ರಜಿ ನನ್ನ ಮದ್ವೆ ನಾಳೆ ಹೋಗಿ ಎಲ್ಲ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡು.
ಹಾಯ್, ಹೆಲೋ, ನಮಸ್ಕಾರ ಎಲ್ರಿಗೂ. Welcome back to my YouTube channel. ಮತ್ತೊಂದು ಹೊಸ ದಿನ, ಮತ್ತೊಂದು ಹೊಸ ವಿಡಿಯೋ. ಇವತ್ತು ಕೂಡ ನಾನು ವ್ಲಾಗ್ ಸ್ಟಾರ್ಟ್ ಆಗ್ತಾ ಇರೋದು ಈವ್ನಿಂಗಿಂದ. ಇವತ್ತು ರಾಗಿ ರೊಟ್ಟಿ ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಏನಕ್ಕಪ್ಪ ಅಂದರೆ ಇನ್ಸ್ಟಾಗ್ರಾಮಲ್ಲಿ ನೋಡ್ತಾ ನೋಡ್ತಾ ಈ ಥರ ರೆಸಿಪಿಗಳನ್ನ ಅದು ಇದು ನೋಡ್ತಾ ನೋಡ್ತಾ ಟೆಂಪ್ಟಿಂಗಾಗಿ ಅನಿಸ್ತಾ ಇತ್ತು, ಬಾಯಲ್ಲಿ ನೀರು ಬರೋ ಥರ ಅನಿಸ್ತಾ ಇತ್ತು ರೊಟ್ಟಿ ನೋಡಿ ನೋಡಿ. ಹಾಗಾಗಿ ರೊಟ್ಟಿ ಮಾಡೋಣ ಅಂತ ನಾನು ತುಂಬ ವೀಡಿಯೋಸಲ್ಲಿ ಹೇಳಿದ್ದೀನಿ, ರೊಟ್ಟಿ ಮಾಡೋದು ಇವತ್ತು ಮಾಡಿ ಮತ್ತಿನ್ಯಾವತ್ತೂ ಮಾಡೋದೇ ಇಲ್ಲ ಅಂತಲೂ ಅನಿಸಿರುತ್ತೆ ನನಗೆ. ರೊಟ್ಟಿ ಮಾಡಿದಾಗಲೆಲ್ಲನೂ ಅದೇ ಫೀಲ್ ಆಗಿರುತ್ತೆ ನನಗೆ, ಮತ್ತೆ ಯಾವತ್ತೂ ಮಾಡೋದೇ ಬೇಡಪ್ಪ, ಇಷ್ಟು ರಿಸ್ಕ್ ತೊಗೊಳ್ಳೋದೇ ಬೇಡ ಅಂತೆಲ್ಲ ಅನಿಸಿರುತ್ತೆ. ಬಟ್ ಆದರೂ ಕೂಡ ರೊಟ್ಟಿ ಅಂತ ಅಂದ್ರೇ ತಿನ್ನಬೇಕು ಅಂತ ಅನಿಸುತ್ತೆ. ಕಷ್ಟ ಆದರೂ ಪರವಾಗಿಲ್ಲ, ಇಷ್ಟ ಆಗತ್ತೆ ಅಲ್ವಾ ತಿನ್ನೋಕ್ಕೆ ಅಂತ ಮಾಡ್ಕೊಂಡು ತಿನ್ನಬೇಕು ಅಂತ ಅನಿಸುತ್ತೆ. ಹಾಗಾಗಿ ಇವತ್ತು ರಾಗಿ ರೊಟ್ಟಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ರಾಗಿ ರೊಟ್ಟಿ ರೆಸಿಪಿ ಕೂಡ ಶೇರ್ ಮಾಡ್ತಾಯಿದ್ದೀನಿ. ನಾನೇನಿಲ್ಲ, ತುಂಬ ಸಿಂಪಲಾಗಿ ಮಾಡ್ತಾ ಇರೋದು. ರಾಗಿ ರೊಟ್ಟಿ ಅಂದರೆ ಪ್ಲೇನ್ ರಾಗಿ ರೊಟ್ಟಿ ಅಲ್ಲ, ಸ್ವಲ್ಪ ಈ ಥರ ವೆಜ್ಜೀಸ್ ಹಾಕ್ಕೊಂಡು, ವೆಜಿಟೇಬಲ್ಸ್ ಹಾಕ್ಕೊಂಡು ಮಸಾಲ ರಾಗಿ ರೊಟ್ಟಿ ಥರ ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಬೇಕು, ಸ್ವಲ್ಪ ಜೀರಿಗೆ ಹಾಕ್ಕೊಳ್ಬೇಕು, ಈರುಳ್ಳಿ ಚಿಕ್ಕದಾಗಿ ಹಚ್ಚಿರುವಂಥ ಈರುಳ್ಳಿ, ಹಾಗೆ ಕ್ಯಾರೆಟ್ ತುರಿದಿರುವಂಥ ಕ್ಯಾರೆಟು, ಚಿಕ್ಕದಾಗಿ ಹಚ್ಚಿರುವಂಥ ಹಸಿಮೆಣ್ಸಿನ್ಕಾಯಿ. ಅದಾದಮೇಲೆ ರಾಗಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಸೇಮ್ ನಾನು ಕರ್ಬೇವಿನ ಸೊಪ್ಪು ಕೂಡ ಇದಕ್ಕೆ ಆ್ಯಡ್ ಮಾಡಿ ಕಟ್ ಮಾಡಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ತಬಾಕ್ಸಿ ಸೊಪ್ಪು ಮನೇಲಿ ಏನಾದರೂ ಇದ್ದರೆ ಅದನ್ನು ಕೂಡ ಕಟ್ ಮಾಡಿಕೊಂಡು ಆ್ಯಡ್ ಮಾಡ್ಕೊಳ್ಬೋದು, ತುಂಬಾ ಚೆನ್ನಾಗಿರುತ್ತೆ. ತಬಾಕ್ಸಿ ಸೊಪ್ಪು ಎಲ್ಲ ರೊಟ್ಟಿಗಳಿಗೂ ಬಳಸ್ತೀವಿ, ತುಂಬಾ ಟೇಸ್ಟು ಚೆನ್ನಾಗಿರುತ್ತೆ, ಎಲ್ರಿಗೂ ಗೊತ್ತೇ ಇದೆ. ಸೊ ಅಕ್ಕಿ ರೊಟ್ಟಿ ಸೇಮ್ ಬಾಣಲಿ ರೊಟ್ಟಿ ಅಂತ ಏನು ಮಾಡ್ತೀವಿ ಇದೇ ಥರನೇ ಮಾಡೋದು. ಇವತ್ತು ನಾನು ರಾಗಿ ರೊಟ್ಟಿನ ಮಾಡ್ತಾಯಿದ್ದೀನಿ. ರಾಗಿ ರೊಟ್ಟಿ ಸ್ವಲ್ಪ ಸ್ಮೂತಾಗಿರುತ್ತೆ, ಅಕ್ಕಿ ರೊಟ್ಟಿಗೆ ಕಂಪೇರ್ ಮಾಡಿದಾಗ ರಾಗಿ ರೊಟ್ಟಿ ಸ್ವಲ್ಪ ಸ್ಮೂತಾಗಿರುತ್ತೆ. ಹಾಗಾಗಿ ರಾಗಿ ರೊಟ್ಟಿ ಮಾಡೋಣ ಅಂತ ರಾಗಿ ರೊಟ್ಟಿ ಮಾಡ್ತಾಯಿದ್ದೀನಿ. ಅಕ್ಕಿ ರೊಟ್ಟಿ ಎಂತಕ್ಕಪ್ಪ ಅಂದರೆ ದೋಸೆ ಮಾಡ್ತಾ ಇರ್ತೀವಿ, ಇಡ್ಲಿ ಮಾಡ್ತಾ ಇರ್ತೀವಿ, ತಿನ್ನೋ ಥರ ಅನಿಸುತ್ತೆ. ರಾಗಿ ರೊಟ್ಟಿ ಅಂದರೆ ಚೆನ್ನಾಗಿರುತ್ತೆ, ಡಿಫ್ರೆಂಟಾಗಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ ಇವತ್ತು. ಫೈನಲಿ ರೊಟ್ಟಿಗಳು ಕೂಡ ಈ ಥರ ರೆಡಿ ಆಗ್ತಾ ಇದ್ದಾವೆ.
ರಜಿ ನನ್ನ ಮದ್ವೆ ಸೆಟ್ ಆದ್ರೆ ನಿನ್ಗೆ ಏನ್ ಅನ್ಸ್ತೈತೆ?
ಸಟ್ಟ ಮುಂಚೆನೆ ಬರ್ತೈತೆ, ಸಟ್ಟ ಬಂದು ಇನ್ನೇನು ಆಗುತ್ತೆ ಅನ್ಬೇಕಾದ್ರೆ ಅಳು ಬಂದಿರು.
ಸೆಟ್ ಆಗುತ್ತೆ ಅಳು ಬರುತ್ತೆ. ನನ್ ಮದ್ವೆ ಸೆಟ್ ಆದ್ರೆ ಅಳು ಬರಲ್ಲ, ಇನ್ನು ಯಾರನ ನೋಡಕ್ ಬಂದ್ರೇನೆ ಅಳು ಬರ್ತಂತೆ.
ನೋಡಿ ಎಂತ.
ಬಂದ್ರೆ ಬರಲ್ಲ, ಬಂದ ತಕ್ಷಣ ಆಗುತ್ತೆ ಅನ್ನೋ ನಂಬಿಕೆ ಇರಲ್ಲ. ಬಂದ್ರೆ ಇನ್ನೇನು ಆಗುತ್ತೆ, ಎಲ್ಲ ಓಕೆ ಆಗುತ್ತೆ ಅಂದಾಗ ಹೋಗ್ತಾಳಲ್ಲ ಹೋಗ್ತಾಳಲ್ಲ ಅಂತ.
ಅಯ್ಯೋ ರಾಗಿ ಕೊಂಡು. ಅದಕ್ಕೆ ಏನ್ ಪ್ಲಾನ್ ಮಾಡಿದ್ದೀರಿ ಅಂದ್ರೆ, ಅವ್ಳಿಗೆ ಹೇಳ್ದಂಗ್ ಮದ್ವೆ ಆಗ್ತದೆ.
ಹ್ಮ್.
ಅಲ್ಲ, ಏನ್ ಪ್ಲಾನ್ ಮಾಡಿದೀವಿ ಅಂದ್ರೆ, ಅವಳು ಅವಳ ಆಸ್ತಿಲಿ ಭಾಗ ಕೊಟ್ಟು ಇಲ್ಲಿ ಕಂತಳಂತ.
ಹಾಕು. ಹ್ಮ್.
ನಾಳೆ ಹೋಗಿ ಎಲ್ಲ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡು. ನಾಳೆ ಅಲ್ಲ, ಅದು ಸುಟ್ಟ ನೋಡ್ಕೊಳ್ಳಿ.
ಯಪ್ಪ.
ಇವತ್ತು ಇಲ್ಲಿ ನಮ್ಮ ರಾಜಿ ಕೂಡ ಇದ್ಲು. ಹಾಗಾಗಿ ಇಬ್ಬರು ಮೂರು ಜನನೂ ಸೇರಿ ನಮ್ಮಮ್ಮನೂ ಸೇರಿ ಒಟ್ಟಿಗೆ ರೊಟ್ಟಿನ ಮಾಡ್ತಾಯಿದ್ವಿ. ಅಂದರೆ ಇವರಿಬ್ಬರೇನು ರೊಟ್ಟಿನ ಮಾಡಿಲ್ಲ, ನಾನು ರೊಟ್ಟಿ ಮಾಡಿರೋದು, ರೆಡಿ ಮಾಡಿರೋದು, ತೊಟ್ಟು ಕೊಟ್ಟಿರೋದು ಎಲ್ಲ ನಾನೇ. ಲಾಸ್ಟಲ್ಲಿ ಬೇಯಿಸಿ ಬನ್ನಿ ಅಂತ ಕೇಳ್ತೀನಿ. ಇವಳೇನಾದರೂ ಊರಲ್ಲಿದ್ದರೆ ಇವಳಿಗೆ ಚಪಾತಿ ಬೇಯಿಸೋಕ್ಕೆ, ರೊಟ್ಟಿ ಬೇಯಿಸೋಕ್ಕೆ ಇಡೋದು ನಾನು. ಹಾಗೆ ಅವಳು ಕೂಡ ಬೇಯಿಸ್ತಾಳೆ. ಇಲ್ಲಾಂದರೆ ನಮ್ಮಮ್ಮ ನಾನು ಮಾಡ್ತೀವಿ ಒಂದೊಂದ್ಸರಿ. ಇಲ್ಲಾಂದರೆ ಏನು ಅನಿಸುತ್ತೆ ಅಂದರೆ ಇವರಿಬ್ಬರನ್ನು ಕರೆದ್ರೆ, ಇವಳು ಎಕ್ಸ್ಪೆಷಲಿ ಇವಳು, ನಾನು ಅಲ್ಲಿ ಬೇಯಿಸಲ್ಲ, ನಾನು ಇಲ್ಲಿ ಕುತ್ಕೊಳ್ಳೋಕ್ಕಾಗಲ್ಲ, ಇಲ್ಲಿ ನಿಂತ್ಕೊಳ್ಳೋಕ್ಕಾಗಲ್ಲ, ಜಾಗ ಚೇಂಜ್ ಮಾಡೋದು ಅದು ಇದು ಮಾಡದೆ ಅವ್ರು ಒಂದು ಕೆಲಸ ಮಾಡೋಕ್ಕೆ ನಾನು 100 ಕೆಲಸ ಅವ್ರಿಗೆ ಮಾಡಿಕೊಡ್ಬೇಕು. ಸೊ ಇದನ್ನೆಲ್ಲ ನೋಡಿ ಯಪ್ಪ ಸುಮ್ಮನೆ ಇವ್ರು ಮಾಡೋಕ್ಕಿಂತ ನಾನೊಬ್ಬಳೇ ಮಾಡೋದೇ ಮೇಲು ಅಂತ ಅನಿಸುತ್ತೆ. ನಮ್ಮಮ್ಮ ಆದರೆ ಇದೇ ಅದ ಇದ ಅದು ಇದು ಎಲ್ಲೈತೆ ಅದೇನು ಇದೇನು ಅಂದ್ಕೊಂಡೇ ಹೇಳುತ್ತೆ. ಸೊ ಹಾಗಾಗಿ ಹೇಗೋ ಹೇಗೋ ಏನೋ ಮಾಡಿಕೊಂಡು ಬೇಯಿಸ್ಬೇಕಲ್ವ, ಒಬ್ಬರು ತಟ್ಟಿದ್ರೆ ಇಬ್ಬರು ಅಂದರೆ ಬೇಯಿಸೋದು ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಂದ್ಕೊಂಡು ಇಬ್ಬರು ಬೇಯಿಸ್ತಾಯಿದ್ರು. ಸೊ ನೋಡ್ತಾ ಇರ್ಬೋದು, ಹಂಗೆ ನಮ್ಮದೊಂದು ಕೋಳಿ ಮರಿ ನೀರೊಳಗೆ ಬಿದ್ದು ಸತ್ತೋಗ್ಬಿಟ್ಟಿದೆ. ಸಿಕ್ಕಾಪಟ್ಟೆ ಬೇಜಾರಾಯಿತು. ಅಂದರೆ ಪಾಪ ನೀರೊಳಗೆ ಅದೇಟ್ಕದೇ ಎಗ್ರಿಬಿಟ್ಟು ನೀರಿದೆ ಬಕೆಟಲ್ಲಿ, ಅದರೊಳಗೆ ಹೋಗ್ಬಿಟ್ಟು ಅದೇಟ್ಕದೇ ಅಂದರೆ ಹೊರ್ಗಡೆ ಬರೋಕ್ಕಾಗದೆ ಸತ್ತೋಗ್ಬಿಟ್ಟಿದೆ. ಬೇಜಾರಾಯಿತು. ಈಗ ನಮ್ಮಮ್ಮ ನೆಕ್ಸ್ಟ್ ದಿನ ಬೆಳಗ್ಗೆ ಅಮ್ಮ ಒಂದು ಫಂಕ್ಷನ್ ಇತ್ತು ಅಂತ ಹೊರಟಿದ್ದಾರೆ. ಈಗ ಮದುವೆ ಇತ್ತು ನಮ್ಮೂರಲ್ಲಿ, ಹಾಗಾಗಿ ಹೋಗ್ತಾ ಇದ್ದಾರೆ, ರೆಡಿಯಾಗಿದ್ದಾರೆ ಬೆಳಗ್ಗೆ ಎದ್ದು. ಇವತ್ತು ಬೆಳಗ್ಗೆ ಎದ್ದರೆ ಎಷ್ಟು ಕೆಲಸ, ಗುರುವಾರ ಬೇರೆ. ನೋಡಿದ್ರೆ ಇವತ್ತು ನಮ್ಮಮ್ಮ ಬೆಳಗ್ಗೆ ಎದ್ದು ಮದುವೆಗೆ ಹೋದರು, ಏನೂ ಮಾಡಿಲ್ಲ. ಬೆಳಗ್ಗೆ ಎದ್ದು ಅಡುಗೆ ಮಾಡಬೇಕು. ಪ್ರತಿದಿನ ಅಂದರೆ ವಾರ ಗುರುವಾರ ಏನಾದರೂ ಇದ್ದರೆ ನಾನು ನೆಲ ಎಲ್ಲ ವಾಶ್ ಮಾಡಿಕೊಂಡು ದೇವ್ರ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ದೇವ್ರ ಪೂಜೆನ ಮಾಡ್ತಾಯಿದ್ದೆ. ಅಲ್ಲಿಗೆ 10 ಗಂಟೆ ಆ ಥರ ಎಲ್ಲ ಆಗ್ತಾಯಿತ್ತು. 10, 11, 12 ತನಕ ಆಗ್ತಾಯಿತ್ತು ಒಂದೊಂದು ಸರಿ. ಅಂದರೆ ನನ್ನ ಬೆಳಗ್ಗೆ ಏನಂದರೆ I am not a morning person ಆಯಿತಾ. ಸಂಜೆ ಎಷ್ಟೊತ್ತೇ ಆಗಲಿ ನಾನು ಕೆಲಸ ಮಾಡ್ತೀನಿ, ಅಂದರೆ ಎದ್ದಿರ್ತೀನಿ. ಬೆಳಗ್ಗೆ ಬೇಗ ಅಂದರೆ ಸ್ವಲ್ಪ ಕಷ್ಟ ನನಗೆ. ಹಾಗಾಗಿ ಎದ್ಬಿಟ್ಟು ರೆಡಿ ಮಾಡಿಕೊಂಡು ಪೂಜೆ ಎಲ್ಲ ಮಾಡ್ತಾಯಿದ್ದೆ. ಇವತ್ತು ಜೊತೆಗೆ ಅಡುಗೆ ಬೇರೆ ಕೆಲಸ ಎಲ್ಲ ಮಾಡಿಕೊಂಡು ನಾನು ಪೂಜೆನ ಮಾಡಬೇಕು. ಹಾಗಾಗಿ ಏನು ಬೇಗ ಏನೂ ಎದ್ದೇಳಲಿಲ್ಲ. 7:30ಗೆ ಎದ್ದು ಬಂದು ಅಡುಗೆ ಮಾಡೋಣ ಅಂತ ಅಡುಗೆ ಸ್ಟಾರ್ಟ್ ಮಾಡಿದೆ. ಫೈನಲಾಗಿ ಅಪ್ಪ ಕೂಡ ಹೊಲ್ದ ಹತ್ರ ಹೋಗಬೇಕು ಅಂತಂದರು. ಅಂದರೆ ಅಮ್ಮ ಹೋಗೋ ಪ್ಲ್ಯಾನ್ ಇರಲಿಲ್ಲ, ನಮ್ಮ ಅಪ್ಪಂಗೆ ಹೊಲ್ದ ಹತ್ರ ಕೆಲಸ ಐತೆ ನೀನೇ ಹೋಗ್ಬಾ ಅಂತ ಹೇಳಿದ್ರು. ಹಾಗಾಗಿ ನಮ್ಮ ಅಮ್ಮನೇ ಹೋಗ್ತೀನಿ ಅಂತ ಹೊರಟರು. ನಾನು ಅಂದ್ಕೊಳ್ತಾ ಇದ್ದೆ ಇವತ್ತು ಗುರುವಾರ ಬೇರೆ ಪೂಜೆ ಮಾಡಬೇಕು, ಅಡುಗೆ ಕೆಲಸ ಮನೆ ಕೆಲಸ ಅಂತ ಅಂದ್ಕೊಂಡು ಇವತ್ತೇನು ಬೆಳಗ್ಗೆ ಪೂಜೆ ಮಾಡೋಕ್ಕಾಗುತ್ತೋ ಇಲ್ಲೋ ಅಂತ. ಬಟ್ ಆದರೆ ನೋಡಿ ಯಾವ ಟೈಮ್ಗೆ ಏನು ಮಾಡಬೇಕು, ಯಾವ ಟೈಮ್ಗೆ ಎಷ್ಟು ಅಂದರೆ ಏನು ಮಾಡಬೇಕು ಅನ್ನೋದು ನಮಗೆಲ್ಲನೂ ತಾನಾಗಿ ತಾನೇ ಆ ಸ್ಟೇಜಿಗೆ ಆ ದಿನಕ್ಕೆ ಏನು ಸ್ಟ್ರೆಂತ್ ಬೇಕು ಅದನ್ನು ಬರುತ್ತೆ ಅನಿಸುತ್ತೆ ಆಟೋಮೆಟಿಕ್ಕಾಗಿ. ಇವತ್ತು ಎಲ್ಲ ಅಡುಗೆ ಕೆಲಸ ಎಲ್ಲ ಮುಗಿಸಿ, ಎಲ್ಲ ಕೆಲಸ ಮುಗಿಸಿ, ನೆಲ ಎಲ್ಲ ವಾಶ್ ಮಾಡಿ ಎಲ್ಲ ಮಾಡಿ ಪೂಜೆಗೆ ರೆಡಿ ಮಾಡಿಕೊಂಡು ಬೆಳಗ್ಗೆನೇ ಎದ್ದು 10:30 11 ಗಂಟೆಗೆಲ್ಲ ಪೂಜೆನ ಮಾಡ್ತಾಯಿದ್ದೀನಿ. ನಾಳೆ ಬಗ್ಗೆ ಇವತ್ತೇ ಯೋಚನೆ ಮಾಡಿದ್ರೆ ಕಷ್ಟ ಅಂತ ಅನಿಸುತ್ತೆ. ಬಟ್ ಆದರೆ ನಾಳೆ ದಿನಕ್ಕೆ ಎಂಟರ್ ಆದಾಗ ಈಸಿಯಾಗಿ ಅದು ಹೇಗೆ ಹೋಗುತ್ತೋ ಗೊತ್ತಾಗಲ್ಲ, ತಾನಾಗಿ ತಾನೇ ಅದನ್ನೆಲ್ಲನೂ ನಿಭಾಯಿಸೋ ಶಕ್ತಿ ಬಂದಿರುತ್ತೆ. ಈ ವಿಷಯ ಅಂತಲ್ಲ, ಪ್ರತಿಯೊಂದು ವಿಷಯದಲ್ಲೂ ಅಷ್ಟೇ. ನಾಳೆ ಬಗ್ಗೆ ಯೋಚನೆ ಮಾಡಿದಾಗ ತುಂಬ ಕಷ್ಟ ಅನಿಸೋದು, ಭಾರ ಅನಿಸೋದು ಹೌದು. ಯೋಚನೆಯನ್ನೇ ನಮ್ಮನ್ನು ತಿನ್ನುತ್ತೆ ಅಂತಲೇ ಹೇಳ್ಬೋದು, ಅಂದರೆ ತುಂಬ ಭಯ ಪಡಿಸುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಗೋ ವಿತ್ the flow ಅಂತ ಹೋದರೆ ಎಲ್ಲನೂ ಈಸಿ ಅಂತ ಅನಿಸುತ್ತೆ. ನಾನು ಕೂಡ ಎಷ್ಟೋ ಸರಿ ಈ ರೀತಿ ಬೆಳಗ್ಗೆ ಎಲ್ಲ ಕೆಲಸ ಮಾಡಿ ಮಾಡುವಾಗ ಯಪ್ಪ ದೇವರೇ ಹೆಂಗೆ ಮಾಡ್ತಾರೆ ರೆಗ್ಯುಲರಾಗಿ ಮಾಡೋದು ಕೆಲಸಗಳನ್ನ, ಬೆಳಗ್ಗೆ ಎದ್ದು ಅಡುಗೆ ಮಾಡು, ಮತ್ತು ಮಧ್ಯಾಹ್ನ ಮಾಡು, ಸಂಜೆ ಮಾಡು, ಪಾತ್ರೆ ತೊಳಿ, ನೆಲ ತೊಳಿ, ರೆಗ್ಯುಲರಾಗಿ ಅಂದರೆ ಹೋದ ಮನೇಲಿ ಈಗ ನಮ್ಮಮ್ಮಂದ್ರೆಲ್ಲ ಮಾಡಲ್ವಾ, ರೆಗ್ಯುಲರಾಗಿ ಅದೇ ಡ್ಯೂಟಿ ಅದನ್ನೇ ಮಾಡ್ತಾ ಇರಬೇಕು, ಕಷ್ಟ ಅಂತ ಅನಿಸುತ್ತೆ ಅಂತ ಯೋಚನೆ ಮಾಡ್ತೀನಿ ನಾನು ಕೂಡ.
ಶಿವಾಯ ರಾಘವೇಂದ್ರಾಯ ಸರ್ವಸಿದ್ಧಿಪ್ರದಾಯತೆ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. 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 ತುಂಬ ಚೆನ್ನಾಗಿದೆ,
ಇವತ್ತಿಗೂ ಯಾವತ್ತು ನಮ್ಮಮ್ಮ ಇರಲ್ಲ, ಎಲ್ಲ ಕೆಲಸ ಬೆಳಗ್ಗೆ ಎದ್ದು ಬೇಗ ಕೆಲಸ ಮಾಡಬೇಕು, ಅಡುಗೆ ಮಾಡಬೇಕು ಅಂತಂದಾಗ ಯಪ್ಪ ಇದನ್ನ ಮುಂದೆ ಹೆಂಗೆ ಮಾಡೋದು, ಇಷ್ಟು ಕೆಲಸಗಳನ್ನೆಲ್ಲ ರೆಗ್ಯುಲರಾಗಿ ಹೆಂಗೆ ಮಾಡೋದು ಅಂತ ಅನಿಸುತ್ತೆ. ಬಟ್ ಆದರೆ ಅದೇ ಮುಂಚೆ ಹೇಳ್ದಾಗೆ ಇವತ್ತು ಹೇಗಾಯಿತು ನೋಡಿ ನನ್ನ ದಿನ, ಅದೇ ಥರ ಮುಂದಿಂದ ಯೋಚನೆ ಮಾಡಬಾರ್ದು. ಇವತ್ತು ಹೇಗೋಗುತ್ತೆ ಆಗ ತೊಗೊಂಡೋಗ್ಬೇಕು, ಮುಂದಿಂದು ಕೂಡ ಅದೇ ಥರ ಈಸಿಯಾಗಿ ಹೋಗುತ್ತೆ. ಅವತ್ತಿನ ನಿಭಾಯಿಸೋ ಶಕ್ತಿ ನಮಗೆ ಬಂದಿರುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ನಿನ್ನೆ ನೈಟು ನಾನು ಕಡಲೆ ಬೀಜ ಎಲ್ಲ ನೆನೆಸಿಟ್ಟಿದ್ದೆ ಡೇಟ್ಸು. ಬಟ್ ಆದರೆ ಬೆಳಗ್ಗೆ ಎದ್ದು ಕೆಲಸ ಅದು ಇದು ಅಂತ ಅಡುಗೆ ಅಂತ ಅಂದ್ಕೊಂಡು ಬೆಳಗ್ಗೆ ಎದ್ದು ಏನೂ ತಿನ್ನೋಕ್ಕಾಗಲಿಲ್ಲ. ಪೂಜೆ ಎಲ್ಲ ಮಾಡಿ ಊಟ ಎಲ್ಲ ಮಾಡಿ ಫೈನಲಾಗಿ ಈಗ ಕುತ್ಕೊಂಡು ತಿನ್ನೋಣ ಅಂತ ತಿಂತಾಯಿದ್ದೀನಿ. ಇದಾಗಿತ್ತು ಇವತ್ತಿನ video. Thank you for watching this video. Love you all. ಮತ್ತೊಂದು ಹೊಸ ವಿಡಿಯೋ.